ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡಕ್ಕಲ್ಲ ಈ ಕಮಿಟಿ ಆಗಿರೋದು. ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು.
ಶೈಕ್ಷಣಿಕ ಸಮಸ್ಯೆ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ
ಅದು ಬೇಡ, ಬಿಟ್ಬಿಡಿ ಸರ್.
ಸರ್, ಅವ್ರು ಅದೇ ತರ ಪ್ರಚಾರ ಮಾಡ್ತಾರೆ
ಅವ್ರು ಏನಾರ ಬರ್ಕೊಳ್ಳಿ.
ಬರ್ಲಿ ಬರ್ಲಿ ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಸರ್. ಈಗ ವೀರಶೈವ ಮತ್ತು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಕ್ಕಿಲ್ಲ. ಆದ್ರೆ ಮಹಾಸಭಾ ಮತ್ತು ಅವರೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅನ್ನೋಂಥದ್ದನ್ನ ಹೇಳಿದ್ರು.
ಅದು ಅವ್ರಿಗೆ ಸೇರಿದ್ದು.
ಅದನ್ನ
ಅವು ಬರ್ಸೋರು ಬರ್ಸ್,
ನಮಗೆ ಅವ್ರು ಸಿ ವೀರಶೈವ ಧರ್ಮ ಅಂತಾರು ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮ ಅಂತಾರು ಬರೆಸ್ಕೊಳ್ಳಿ, it
ಹೆಂಗೆ ಪರಿಗಣಿಸ್ತೀರ
ಅದು ಆಯೋಗ ನಿರ್ಧಾರ,
is for them to take a decision.
ಅವ್ರ ವಿಚಾರ.
ಧರ್ಮದ ಮಾನ್ಯತೆನೇ ಸಿಕ್ಕಿಲ್ಲ
ಆಮೇಲೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ.
ಶೈಕ್ಷಣಿಕ ಸಾಮಾಜಿಕ ಸ್ಥಿತಿ ಪರಿಸ್ಥಿತಿ ಗೊತ್ತಾಗ್ಬೇಕು.
ಅವರು ವೀರಶೈವರಾರು ಅಂತ ಬರ್ಕೊಳ್ಳಿ ಅಥವಾ
ಲಿಂಗಾಯತ್ ಅಂತಾರೆ ಬರ್ಸ.
ಲಿಂಗಾಯತ ಅಂತವ್ರು ಬರ್ಕೊಳ್ಳಿ, ಹೌದು, ಅವ್ರಿಗೆ ಸೇರಿದ್ದು, ಅವ್ರು ಏನು ಬರ್ಕೋತಾರೆ ಬರ್ಕೊಳ್ಳಿ.
ಸರ್. ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ
ಧರ್ಮದ ಮಾನ್ಯತೆ ನಾವು ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಶೈಕ್ಷಣಿಕ ಸಾಮಾಜಿಕ
ಇವನು ಯಾವನೇ ನೀನು?
ಅವ್ರ ಅದನ್ನ
ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಈ ಕಮಿಟಿ ಆಗಿರೋದು. ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು.
ಶೈಕ್ಷಣಿಕ ಸಮಸ್ಯೆ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ
ಅದು ಬೇಡ, ಬಿಟ್ಬಿಡಿ ಸರ್.
ಸರ್, ಅವ್ರು ಅದೇ ತರ ಪ್ರಚಾರ ಮಾಡ್ತಾರೆ
ಅವ್ರು ಏನಾರ ಬರ್ಕೊಳ್ಳಿ.
ಬರ್ಲಿ ಬರ್ಲಿ ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಏಯ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ.
ಸರ್. ಇನ್ನೊಂದು.
ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will take a decision.
decide ಮಾಡೋದು.